ತೆಲಂಗಾಣ ರಾಜ್ಯದಲ್ಲಿ ಹದಿನಾಲ್ಕು ಇಪ್ಪತ್ತ್ಮೂರು ಏಪ್ರಿಲ್ ನೂರ ಇಪ್ಪತ್ತೈದು ಅಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಟ್ಯಾಚು ನಿರ್ಮಾಣ ಮಾಡಿದ್ದಾರೆ. ಮತ್ತು ಆಂಧ್ರ ಆಂಧ್ರದಲ್ಲಿ ಕೂಡ ಇನ್ನೂರ ಆರು ಅಡಿ ಬಾ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಟ್ಯಾಚು ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ನಮ್ಮ ಬೆಂಗಳೂರಲ್ಲೂ ಕೂಡ ಇನ್ನೂರೈವತ್ತು ಅಡಿ ಸ್ಟ್ಯಾಚು ಮಾಡಬೇಕು ಅಂತ ಹೇಳಿ, ಪ್ರತಿಮೆ ನಿರ್ಮಾಣ ಮಾಡಬೇಕು ಅಂತ ಹೇಳಿ ವಿಧಾನಸೌಧಕ್ಕೆ ಸಂಬಂಧಪಟ್ಟಂತಹ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರು, ಮತ್ತು ಪ್ರಿಯಾಂಕ ಖರ್ಗೆ ಸಾಹೇಬರು, ಈ ಪ್ರದೀಪ್ ಈಶ್ವರು, ಮತ್ತು ಮಹದೇವ್ ಸಹ ಎಚ್ ಸಿ ಸಾಹೇಬರು, ಮತ್ತು ವಿಧಾನಸೌಧಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸಚಿವರು ಕೂಡ ನಾವು ಸತತ ಒಂದು ವರ್ಷಗಳಿಂದ ಕೂಡ ನಾವು ಮನವಿ ಕೊಡ್ತಾ ಬಂದಿದ್ದೀವಿ. ಅವರು ಕೂಡ ಕರ್ನಾ ಕರ್ನಾಟಕ ಸರ್ಕಾರದ ರಾಜ್ಯ ನಮ್ಮ ಮುಖ್ಯ ಕಾರ್ಯದರ್ಶಿಗಳು ನಾವು ಮನವಿ ಕೊಡಕ್ಕೆ ಹೋದಂಥ ಸಂದರ್ಭದಲ್ಲಿ ನಾವು ಕೇಳಿದ್ವಿ, ಬೆಂಗಳೂರು ಮೈಸೂರು ಮಧ್ಯೆ ಎಲ್ಲರೂ ನಮಗೆ ಸ್ಥಳಾವಕಾಶ ಮಾಡಿಕೊಟ್ಟು ಪ್ರತಿಮೆ ನಿರ್ಮಾಣ ಮಾಡಿಕೊಟ್ರಿ ಅಂತ ಕೇಳಿದಂಥ ಸಂದರ್ಭದಲ್ಲಿ ಅವರೊಂದು ನಮಗೆ ಕ್ವಶನ್ ಮಾಡ್ತಾರೆ, ನಿಮಗೆ ಯಾಕೆ ಬೆಂಗಳೂರು ಮೈಸೂರು ನಡುವೆನೇ ಬೇಕು, ಬಾಬಾ ಸಾಹೇಬರು ನಮ್ಮ ಬೆಂಗಳೂರು ಕರ್ನಾಟಕ ರಾಜ್ಯದಲ್ಲಿ ಬೆಂಗಳೂರಲ್ಲಿ ಎಲ್ಲೆಲ್ಲಿ ಓಡಾಡೋಗಿದ್ರು ಅಂತ. ನಾವು ಬಾಬಾ ಸಾಹೇಬರು ಹತ್ತು ಕಡೆ ಓಡಾಡೋಗಿರ್ತಾರೆ, ಅದರಲ್ಲಿ ಲಾಲ್ಬಾಗಲ್ಲೂ ಕೂಡ ಬಂದವರು ಅಂತ ಹೇಳಿದಾಗ, ಸರಿ ಇನ್ನೂರ ನಲವತ್ತು ಎಕರೆ ಬಾ ಲಾಲ್ಬಾಗಲ್ಲಿ ಜಾಗ ಇದೆ, ಅದ್ರಲ್ಲಿ ನಾವು ಅವಕಾಶ ಮಾಡಿಕೊಡ್ತೀವಿ ಅಂತ ಒಪ್ಕೊಂಡವ್ರೆ ಸರ್. ಹಂಗಾಗಿ ನಾವು ಮಾಧ್ಯಮದ ಮುಖಾಂತರ ಏನು ಇವಾಗ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಬಜೆಟ್ ಮಂಡನೆ ಮಾಡ್ತಾರೆ, ಅದರಲ್ಲಿ ಬಾಬಾ ಸಾಹೇಬ್ರವರ ಪ್ರತಿಮೆ ನಿರ್ಮಾಣಕ್ಕೆ ಆ ಬಜೆಟ್ ಮಂಡನೆ ಮತ್ತು ನಮ್ದೇನು S C S T P ಹಣ ದುರುಪಯೋಗ ಮಾಡ್ಕೊಂತಿದ್ರಲ್ಲ ಅದನ್ನು ಇದ್ರ ಜೊತೆಗೇನು ಕೂಡ ಆ ಬಾಬಾ ಸಾಹೇಬ್ರ ಸ್ಟ್ಯಾಚು ನಿರ್ಮಾಣ ಮಾಡೋಕ್ಕೆ ನೀವು ಆ ಬಜೆಟ್ ಮಂಡನೆ ಮಂಡಿಸ್ಬೇಕು ಅಂತ ಹೇಳಿ, ಮತ್ತು ಆದಷ್ಟು ಬೇಗ ಪ್ರತಿಮೆ ನಿರ್ಮಾಣ ಮಾಡ್ಕೊಂಡು ಕೊಡಬೇಕು ಅಂತ ಹೇಳಿ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ಕೊತೀವಿ ಸರ್.
ದುರುಪಯೋಗ ಅಂದ್ರೆ ಏನು? ಆ ಹಣದಲ್ಲಿ ಮಾಡಿ ಅಂತನಾ?
ಹಾಂ ಸರ್, ಇವಾಗ ಇದಕ್ಕೆ ಮಾಡ್ತಿದ್ರಲ್ಲ ಏನೋ ಗ್ಯಾರಂಟಿ ಯೋಜನೆ, ಅದು ನಮ್ಗೆ ಅವಶ್ಯಕತೆ ಇಲ್ಲದಿರೋಂಥ ಯೋಜನೆ.
ಹ್ಞೂ ಹ್ಞೂ
ಈ ಬಡವ್ರ ಬಗ್ಗರಿಗೆ ಎಲ್ರಿಗೂ ಅನುಕೂಲ ಆಗಿರ್ಬೋದು, ಅದು ಕೂಡ ನಮ್ಮದೇ ಹಣ. ಹಿಂದುಳಿದ ವರ್ಗಕ್ಕೆ ಅಂತ ಹೇಳ್ಬಿಟ್ಟು ಎಸ್ ಟಿ ಎಸ್ ಪಿ ಏನೋ ಎಸ್ ಸಿ ಪಿ ಏನೋ ಹಣ ಇಟ್ಟಿದ್ದಾರೆ, ಅದು ನಮ್ಮದೇ ಹಣ. ಅದಕ್ಕೆ ಯಾವುದ್ಯಾವುದಕ್ಕೋ ಯಾನೆಲ್ಲ ಪೋಲ್ ಮಾಡ್ತಿದ್ದೀರಾ. ನಮಗೂ ಕೂಡ ಬಾಬಾ ಸಾಹೇಬರು ಮಹಾ ಪುಣ್ಯವಂತರು, ಪುಣ್ಯಾತ್ಮರು, ಈ ದೇಶಕ್ಕೆ ಅವ್ರದ್ದು ತುಂಬ ಕೊಡುಗೆ ಇದೆ. ಯಾವುದ್ಯಾವುದಕ್ಕೋ ಹಣ ಖರ್ಚು ಮಾಡೋದಕ್ಕಿಂತ ಅದರಲ್ಲೇ ನೆಕ್ಸ್ಟ್ ಇಯರ್ ಬಜೆಟ್ ಮಂಡನೆಯಲ್ಲಿ ಮಂಡಿಸಿ ಅದನ್ನು ನಮಗೆ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಸರ್.
ದುಡ್ಡು ಕೊಟ್ಟು ಕೊಡಿ ಅಂತ ಕೇಳ್ತೀನಿ ನಾನು.
ಇಲ್ಲ ಸರ್, ಅದನ್ನ ಕೊಡಿ ಅಂತ ಕೇಳ್ಬಿಟ್ಟು ಕೊಡ್ತಾ ಇಲ್ಲ, ಅದನ್ನ ಬೇರೆ ದುರುಪಯೋಗ ಮಾಡ್ತಾ ಇದೀರಲ್ಲ, ಅದ್ರ
ಇಲ್ಲ, ದುರುಪಯೋಗ ದಾಖಲೆ ಅದಕ್ಕೆ ಆರೋಪ ಮಾಡ್ತಿದ್ರಲ್ಲ.
ಅಲ್ಲ, ಗ್ಯಾರಂಟಿ ಯೋಜ ಗ್ಯಾರಂಟಿ ಯೋಜನೆಗಳು ನಿಮ್ಮನೇಲಿ ಯಾರು ತಗೋತಾ ಇಲ್ವಾ?
ಎಲ್ಲರೂ ತಗೊಂತ ಇಲ್ಲ ಸರ್.
ಮತ್ತೆ ಉಪಯೋಗ ಆಗ್ತಾ ಇದೆ ತಾನೆ?
ಸರ್, ಎಲ್ಲಿ ಕೊಡ್ತಾ ಇದ್ದಾರೆ ಸರ್? ಒಂದು ತಿಂಗಳು ಕೊಟ್ಟರೆ ಮೂರು ತಿಂಗಳು
ಅಲ್ಲ, ನೀವು ಆ ಯೋಜನೆ ಬಗ್ಗೆ ಟೀಕೆ ಮಾಡಬೇಡಿ.
ಬೇರೆ ಬೇರೆ ಅನುದಾನ ಬೇರೆ ಅನುದಾನಗಳು ಕೂಡ ಇದೆಯಲ್ಲ ಸರ್, ಬೇರೆ ಅನುದಾನಗಳು ಕೂಡ ಇದೆಯಲ್ಲ, ಬೇರೆ ಅನುದಾನಗಳು ಕೂಡ ಆಯ್ತಲ್ಲ.
ನಿಮ್ದೇನಿದೆ ಹಕ್ಕೊತ್ತಾಯ ಮಾಡಿ ಬೇಕಾದ್ರೆ, ಟೀಕೆ ಮಾಡಬೇಡಿ. ಹಾಂ.
ಇವಾಗ ಎಸ್ ಸಿ ಟಿ ಪಿಲಿ ಏನು ನಮ್ಮ ಸಮುದಾಯಕ್ಕೆ ನಮ್ಮ ಎಸ್ ಸಿ ಎಸ್ ಟಿ ಪರವಾಗಿ ಏನು ಮಾಡ್ತಿಲ್ಲ, ಇಡೀ ರಾಜ್ಯದಲ್ಲಿ ಎಲ್ರಿಗೂ ಕೂಡ ಗ್ಯಾರಂಟಿ ಯೋಜನೆ ಅನುಕೂಲ ಆಗ್ತಿದೆ. ಅದರಲ್ಲೇ ಸ್ವಲ್ಪ ಏನಾದ್ರು ಸೇವಿಂಗ್ ಮಾಡೋ ಇಲ್ಲ ಬೇರೆ ಅನುದಾನದಲ್ಲೋ ಇದನ್ನೊಂದು ಮಾಡಿಕೊಡಿ ಅಂತ ಹಂಬಲ್ ರಿಕ್ವೆಸ್ಟ್ ಅಷ್ಟೇ ಅವರಿಗೆ.
ಇದು ಸರ್.
ಈಗ ಎಸ್ ಸಿ ಎಸ್ ಟಿ ಅನುದಾನವನ್ನು ಕಡಿತ ಮಾಡಿ ಗ್ಯಾರಂಟಿ ಯೋಜನೆಗೆ ಕೊಟ್ಟಿರ್ತಕ್ಕಂಥದ್ದು ನೀವು ಹೇಳ್ತಾ ಇದ್ರ, ಅದು ಸಾರ್ವಜನಿಕವಾಗಿ ಗೊತ್ತು.
ಹೌದು.
ಅದರ ವಿರುದ್ಧ ಏನಾದರೂ ನೀವು ಪ್ರೊಟೆಸ್ಟ್ ಮಾಡುವಂಥದ್ದು ಆಗುತ್ತಾ ಹೆಂಗೆ?
ಇಲ್ಲ ಸರ್, ನಾವು
ಈಗ ನೀವು ಅಂಬೇಡ್ಕರ್ ನಿರ್ಮಾಣಕ್ಕೆ ನೀವು ಅನುದಾನ ಕೊಟ್ರೆ ಅಂತ ಹೇಳ್ತೀರಿ, ಜೊತೆಗೆ ಈಗಾಗಲೇ ಎಸ್ ಸಿ ಎಸ್ ಟಿ ಅನುದಾನ ಬಳಸ್ಕೊಂಡ್ರು ಅಂತಕ್ಕಂಥ ಆರೋಪ ಕೂಡ ಇದೆ.
ಹ್ಮ್
ಹೌದು ಸರ್, ಹೌದು ಹೌದು.
ಹ್ಮ್ ಹ್ಮ್
ಅದರ ವಿರುದ್ಧ ನೀವು ಏನಾದರೂ
ಮುಂದಿನ ತಿಂಗಳಲ್ಲಿ ನೋಡೋಣ ಸರ್. ಇದು ನಾವು ಬೇಡಿಕೆ ಇಟ್ಟಿದ್ದೀವಿ.
ಇಲ್ಲ ಅಂದ್ರೆ ನೀವು ಹೇಳಿದ್ರೆ ಸರಿ ಇಲ್ಲ ಗ್ಯಾರಂಟಿ ಅಂತ ಸ್ಟಾರ್ಟಿಂಗ್ ಹೇಳಿದ್ರಲ್ಲ, ಅದಕ್ಕೆ ಹೇಳಿದೆ ನಾನು.
ಹ್ಞೂ
ಸರ್, ಇಲ್ಲ, ಅದು ಗ್ಯಾರಂಟಿ ಯೋಜನೆ ಎಲ್ರಿಗೂ ಕೂಡ ಅನುಕೂಲ ಆಗ್ತದೆ. ಇದರಲ್ಲಿ ಏನೋ ಯಾರು ಮಧ್ಯಮ ವರ್ಗ ತೀರಾ ಬಡವರಿಗೆ ಏನು ಕೊಡ್ತಾ ಇಲ್ಲ, ಎಲ್ರಿಗೂ ಕೂಡ ಕೊಡ್ತಾವ್ರೆ. ಅದನ್ನು ಬಿಟ್ಟು ಬೇರೆ ಎಲ್ಲದಕ್ಕೂ ಪೋಲ್ ಮಾಡ್ತಾವ್ರಲ್ಲ. ಇವಾಗ ನಮ್ಮದೇ S C S T fund ಎಷ್ಟು ಅಮೌಂಟು ರಿಟರ್ನ್ ಹೋಗೈತೆ, ಎಷ್ಟು ನಾವು ತಗೊಂಡಿದ್ದೀವಿ?
ಸರ್, ಆಮೇಲೆ ಲೋನ್ಗಳೇ ಆಗ್ತಾಯಿಲ್ಲ ಸರ್. ಲೋನ್ಗಳು ಯಾಕೆ ಕೊಡೋದು? ಗ್ರಾಂಟ್ಗಳು ಕೊಡ್ತಾ ಇಲ್ಲ, ಗಂಗಣ್ಣ ಯೋಜನೆ ಕೊಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನೀವೇನ.